ಶುಭ ಸಾಯಂಕಾಲ ಗೆಳೆಯರೇ, ಇದು ನಮ್ಮ ರಾಯಚೂರಿನ ಗೋಶಾಲಾ ಸಂಘ. ಈ ಗೋಶಾಲಾ ಸಂಘ ನಮ್ಮ ರಾಯಚೂರಿನ ಗಂಜ್ ಸರ್ಕಲ್ ಅಂದ್ರೆ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಆ ಗಂಜ್ ಸರ್ಕಲ್ ನ ಎಡಗಡೆ ಭಾಗ ಸಂಪೂರ್ಣ ಆ ಕಡೆಯಿಂದ ಈ ಈ ರೋಡ್ ಏನ್ ಕಾಣ್ತಾ ಇದೆ, ಇದಿಷ್ಟು ಗೋಶಾಲಾ ರೋಡ್ ಅಂತ ಹೇಳ್ತಾರೆ. ಸೊ ಇಲ್ಲಿ ಎದುರುಗಡೆನೆ ನಾವು ಭಂಡಾರಿ ಹಾಸ್ಪಿಟಲ್ ನಾವು ನೋಡ್ಬೋದು. ಸೊ ಭಂಡಾರಿ ಹಾಸ್ಪಿಟಲ್ ಎದುರುಗಡೆ ಇರೋದೇ ನಮ್ಮ ರಾಯಚೂರಿನ ಗೋಶಾಲಾ ಸಂಘ. ಇದಕ್ಕೆ ಒಂದು ನೂರು ವರ್ಷದ ಇತಿಹಾಸ ಇದೆ ಗೆಳೆಯರೆ. ಬನ್ನಿ ಈ ಗೋಶಾಲಾ ಒಳಗಡೆ ನೋಡ್ಕೊಂಬರೋಣ. ಸೊ ಒಳಗಡೆ ಬರ್ತಿದ್ದಾಗೆ ನಿಮ್ಗೆ ಬಲಕ್ಕೆ ಬೃಹತ್ ರಾಶಿಯಲ್ಲಿ ಸೊಪ್ಪುಗಳನ್ನ ಸಂಗ್ರಹಿಸಿ ಇಟ್ಟಿದ್ದಾರೆ. ಸೊ ಇದು ಬಂದು ನಮ್ಮ ಗೋಶಾಲಾ ಸಂಘದ ಆಫೀಸ್. ಸೊ ಈ ಕಡೆ ಒಂದು ಪುರಾತನ ಆಲದ ಮರ ಇದೆ. ಆಮೇಲೆ ಇಲ್ಲೆಲ್ಲ ಸೊಪ್ಪನ್ನ ಸಂಗ್ರಹಿಸಿ ಇಟ್ಟಿದ್ದಾರೆ ಮೇವುಗಳು ಗೋವುಗಳಿಗೆ ಹಾಕ್ಲಿಕ್ಕೆ. ಸೊ ನೋಡ್ಬೋದು ಇಲ್ಲಿ ಎಡಗಡೆ ಬಲಗಡೆ ಎಲ್ಲ ಇಲ್ಲೆಲ್ಲ ಕೆಲಸ ಮಾಡೋರು ಇವರು. ಏನ್ ಮಾಡ್ತೀರಮ್ಮ ನೀವೆಲ್ಲ ಇಲ್ಲಿ? ಹಾ ಹಾ ಮೇವೆಲ್ಲ ತೆಗೆದು ಗೋವುಗಳಿಗೆ ಹಾಕ್ತೀರಾ? ಹಾ. ಸೊ ಇಲ್ಲೆಲ್ಲ ಹುಡುಗರು ಬಂದಿದ್ದಾರೆ. ಇಲ್ಲಿ ಪೇರೆಂಟ್ಸ್ ತಮ್ಮ ಮಕ್ಕಳಿಗೆ ಕರ್ಕೊಂಡ್ ಬಂದಿದ್ದಾರೆ. ಸೊ ಇಲ್ಲೆಲ್ಲ ಸೊಪ್ಪು ಸಂಗ್ರಹ ಆಗಿದೆ. ಸೊ ಇಲ್ಲಿ ನೋಡ್ಬೋದು ಗೆಳೆಯರೇ, ಗೋವುಗಳು ಬಹಳಷ್ಟು ಸಂಖ್ಯೆಯಲ್ಲಿ ನಮ್ಮ ರಾಯಚೂರಿನ ಗೋಶಾಲೆಯಲ್ಲಿ ಅವುಗಳಿಗೆ ಆಶ್ರಯವನ್ನು ನೀಡಲಾಗಿದೆ. ಸೊ ಇವತ್ತು ಒಂದು ಕಾರ್ಯಕ್ರಮ ಇಲ್ಲಿ ಹಾಕೊಂಡಿದ್ದಾರೆ. ಗೋವುಗಳಿಗೆ ಎಲ್ಲ ಆ, ಹತ್ತಿ, ಆಮೇಲೆ ಬೆಲ್ಲ, ಹತ್ತಿ ಬೆಲ್ಲ ಮತ್ತೆ ಎಲ್ಲ ಮಿಕ್ಸ್ ಮಾಡಿ ಈಗ ತಿಳಿಸ್ತಾರೆ. ಓಕೆ, ಮಿಕ್ಸ್ ಹತ್ತಿ ಕಾಳು,
ಇದ್ರಾಗ ನೋಡ್ರಿ ಹತ್ತಿ ಕಾಳು, ಹಾ ತೊಗರಿ ತೊಗರಿ ನುಚ್ಚು, ಮತ್ತೆ ಗೋ ಇದು ಪಾಲಿಸ್ ತೌಡು, ಮತ್ತೆ ಬೆಲ್ಲ, ಮತ್ತೆ ಅರಿಶಿಣ, ಉಪ್ಪು, ಹಾ ಇವು ಐಟ, ಮತ್ತೆ ಇದು ರವಾ, ಬೊಂಬೆ ರವಾ, ಬೊಂಬೆ ರವಾ, ಬೊಂಬೆ ರವಾ.
ಹಾ ಹಾ ಪಾಲಿಸ್ ತೌಡ, ಹಾ ಬೆಲ್ಲ, ಹೌದು, ಹಾ ಅರಿಶಿಣ ಉಪ್ಪು, ಹಾ ಹಾ ರವಾ, ಹಾ ಹಾ ಹಾ. ಇವೆಲ್ಲ ಪೌಷ್ಟಿಕ ಆಹಾರ.
ಹಾ
ಸೊ ಇವೆಲ್ಲ ಸೇರಿಸಿ ಈಗ ಮೇವುಗಳಿಗೆ ತಿನ್ಸೋ ಕಾರ್ಯಕ್ರಮ ಇದೆ ಈಗ. ಇದು ತಿಂಗಳಿಗೆ ಒಂದ್ ಎರಡ್ ಸಲ ಮಾಡ್ತೀರಿ ಸರ್?
ಹಾ ತಿಂಗಳಿಗೆ ಒಂದ್ಸತಿ ಎಷ್ಟ್ ತಿಂಗಳಿಗೆ ಒಂದ್ಸರಿ.
ಹಾ ಓಕೆ. ಸೊ ಇಲ್ಲಿ ನೋಡಿ, ಎಲ್ಲ ಗೋವುಗಳಿಗೆ ಶೆಡ್ಗಳನ್ನು ಹಾಕಿ ಅವುಗಳಿಗೆ ಸೂಕ್ತ ಮೇವಿನ ವ್ಯವಸ್ಥೆ ಇಲ್ಲಿ ನೋಡಿ, ಮೇವು ಮೇವು ಮತ್ತೆ ಅದಕ್ಕೆಲ್ಲ ಆಹಾರದ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಸರಿಸುಮಾರು ಇಲ್ಲೆಲ್ಲ ನೋಡ್ತಾ ಹೋದ್ರೆ ಒಂದು ಐದ್ನೂರು ಗೋವುಗಳನ್ನ ರಕ್ಷಣೆ ಮಾಡಲಾಗಿದೆ ಈ ಒಂದು ನಮ್ಮ ರಾಯಚೂರಿನ ಗೋ ಗೋಶಾಲೆ ಸಂಘದಲ್ಲಿ. ನೋಡಿ ಸ್ನೇಹಿತರೆ, ಎಲ್ಲ ಗೋವುಗಳು ನಮ್ಗೆ ನೋಡ್ತಾ ಇವೆ, ಯಾರಿದು ಬಂದಿದ್ದಾರೆ, ನಮ್ ವಿಡಿಯೋ ತೆಗಿತಾ ಇದ್ದಾರೆ ಅಂತ ಅಲ್ಲಿ ನೋಡಿ ನೋಡ್ತಾ ಇದೆ, ನಮ್ ಕಡೆನೇ ದೃಷ್ಟಿ. ಪ್ರಾಣಿಗಳು ಬಹಳ ಸೆನ್ಸಿಟಿವ್ ಇರ್ತವೆ. ಇಲ್ಲೊಂದು ಕರು ಅಂಬಾ ಅಂತ ಇದೆ. ಸೊ ಇಲ್ಲಿ ಸ್ನೇಹಿತರೆ, ನಮ್ಮ ಒಬ್ಬ ಬಾಂಧವರು ಹಾಲು ಕರಿತಾ ಇದ್ದಾರೆ. ಅಣ್ಣ ನಮಸ್ಕಾರ. ಸೊ ಇದೇನ್ ದಿವಸ ಹಾಲು ಕರೆದು ಏನು ಇದು ನಮ್ ಉಪಯೋಗ? ನೆಕ್ಸ್ಟ್ ಏನ ಯಾರಿಗೆ ಕೊಡ್ತೀರಿ ಹಾಲು?
ಇಲ್ಲೇ ಇಲ್ಲೇ ಸೇಲ್ ಆಗ್ತದೆ.
ಇಲ್ಲೇ ಸೇಲ್ ಆಗ್ತದೆ.
ಬಂದಿರ್ತಾರೆ ಮಗುವಿಗೆ ಔಷಧಕ್ಕ ಅಲ್ಲಿ ಹೋಯ್ತಾರೆ.
ಹಾ,
ಅಲ್ಲಿ ವೀರಭದ್ರೇಶ್ವರ ಗುಡಿ ನಮ್ಮ ಮಳೆ ಅದು ಮಾಡೋಕೆ.
ಸೊ ಇದು ನೋಡಿ ಸ್ನೇಹಿತರೆ, ಇದೊಂದು ಏನಂದ್ರೆ ಹೆರಿಗೆ ಸಮಯದಲ್ಲಿ ಕರು ಸತ್ತಾದ್ಮೇಲೆ ತಾಯಿ ಹಾಲು ಕೊಡಲ್ಲ ಅಂತ ಸಂದರ್ಭದಲ್ಲಿ ಈ ತರ ಕರುವಿನ ಸತ್ತ ಕರುವಿನ ತಗೊಲನ್ನು ತೆಗೆದು ಈ ತರ ಗೊಂಬೆಯನ್ನು ಮಾಡಿ ಅದರ ವಾಸನೆಯನ್ನ ತಾಯಿಗೆ ತೋರಿಸಿದ್ಮೇಲೆ ಅದು ಹಾಲು ಕೊಡಕ್ಕೆ ಶುರು ಮಾಡುತ್ತೆ ಅಂತ ಅಣ್ಣವ್ರು ಹೇಳಿದ್ದಾರೆ. ಈಗ ಸುಮಾರು ಕರುಗಳನ್ನ, ಆಕಳುಗಳನ್ನ ಇಲ್ಲೆಲ್ಲ ನೋಡ್ಬೋದು. ಇನ್ನು ಅಲ್ಲಿ ಅಲ್ಲಿ ಅದಿಷ್ಟು ಫುಲ್ ಸರಿ ಸುಮಾರು ಒಂದು ಐದುನೂರು ಆಕಳುಗಳು, ಎತ್ತುಗಳು ಎಲ್ಲ ರೀತಿಯಿಂದ ಸಂರಕ್ಷಣೆ ಮಾಡಲಾಗಿದೆ. ಇಲ್ಲೊಂದು ಚಿಕ್ಕ ಕರುವಿನ ಗುಂಪು ನೋಡಿ, ಎಲ್ಲ ಬರೀ ಕರುಗಳೇ. ಸೊ ಈ ರೀತಿ ಗೋಶಾಲೆಯಲ್ಲಿ ಸೇವೆ ನಡೀತಾ ಇದೆ.